ಮಾಡ್ತೀವಿ ಕಿತ್ತು ಕಾಕ್ ಪ್ರಾರಂಭ ಮಾಡ್ತೇವೆ ನಂತರ ಮೂರು ಇದು ಪ್ರತಿ ವರ್ಷ ನಡೆಯುವಂಥ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲೆಗೆ ಹೆಮ್ಮೆ ಇರುವಂಥ ಒಂದು ಕಾರ್ಯಕ್ರಮ ಅಷ್ಟೇ ಹೌದು ರಿಸ್ಟ್ರಿಕ್ಷನ್ ಇದೆ ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಕಡಿಮೆ ಇದೆ ಬಹಳ ಅಷ್ಟು ಕಡಿಮೆ ಮಾಡಬೇಕು ಕಿತ್ತೂರಲ್ಲಿ ಕಿತ್ತೂರಲ್ಲಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಆದ್ರೆ ಮೈಸೂರು ಮಾದರಿ ಮಾಡ್ಲಿಕ್ಕೆ ಆಗೋಲ್ಲ ಅದಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೆ ಸೊ ಆದ್ರೂ ನಾವು ನಾವು ಶಕ್ತಿ ಮೀರಿ ಯಶಸ್ವಿ ಪ್ರಯತ್ನ ಮಾಡ್ತಾ ಈಗ ನಿನ್ನೆ ಯತೇಂದ್ರ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೆಂಟರಕ್ಕೆ ಏನು ಸಿದ್ದರಾಮಯ್ಯ ಅವರ ನಂತರ ಸೈದ್ಧಾಂತಿಕವಾಗಿ ಹಿನ್ನೆಲೆ ಇರ್ತಕ್ಕಂತ ವ್ಯಕ್ತಿಗಳು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ ತಾವು ಸಿದ್ದರಾಮಯ್ಯ ಅವರು ಉತ್ತರ ಅದು ಪಕ್ಷ ನಿರ್ಧಾರ ಮಾಡಬೇಕು ನಾವು ಯಾರೋ ಅವರ ತಮ್ಮ ವ್ಯಕ್ತಿಗ ಅಭಿಪ್ರಾಯವನ್ನು ಹೇಳಿದ್ದಾರೆ ಆದರೆ ಅಂತಿಮವಾಗಿ ಪಕ್ಷ ಶಾಸಕರು ತೀರ್ಮಾನ ಮಾಡಬೇಕು ಅದನ್ನು ಬಹಳ ದಿನಗಳಿದೆ ಕಾದ್ ನೋಡೋಣ

ಅಲ್ಲ ಅದು ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಎಲ್ಲರೂ ಜೊತೆಗಳು ಹೋಗುವಂಥ ಪ್ರಯತ್ನ ಮಾಡ್ತೇವೆ ಅಂತಿಮವಾಗಿ ಪಕ್ಷ ಪಕ್ಷ ಹೋರಾಟದ ಮೂಲಕ ರಾಜಕಾರಣಕ್ಕೆ ಬಂದವರು ಅಂದ್ರೆ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರ ಜೊತೆ ಅಹಿಂದ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರು ಜೊತೆಗೆ ಅವರು ಮುಖ್ಯಮಂತ್ರಿ ಆಗೋ ಸಹಿತ ತಾವು ಅಹಿಂದ ಹೋರಾಟವನ್ನ ಮುನ್ನಡೆಸ್ಕೊಂಡು ಹೊಂಟಿದ್ದೀರಿ ಅಂತಹ ಸಂದರ್ಭದಲ್ಲಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಹಿಂದ ನಾಯಕತ್ವದ ವಿಚಾರ ಇದ್ರೆ ಪ್ರಶ್ನೆ ಅಲ್ಲ ಮುಂಚೆ ಇವತ್ತು ನಾಳೆ ಕೂಡ ಅದೇ ಇರ್ತದೆ ಅದಿಲ್ಲದೆ ರಾಜಕಾರಣಿ ಮಾಡ್ಲಿಕ್ಕೆ ಆಗೋಲ್ಲ ಅದ್ರ ಈಗ ಎಲ್ಲಾನು ಇವತ್ತೇ ಜೋಡಿಸ್ಲಿಕ್ಕೆ ಆಗೋಲ್ಲ ಕಾಯ್ಬೇಕು ಸಿದ್ದರಾಮಯ್ಯ ಅವರು ಹೇಳುವ ಪ್ರಕಾರ ಈ ಒಂದು ಸಿದ್ದರಾಮಯ್ಯ ಅವರ ನಂತರದ ಸ್ಥಾನವನ್ನು ತುಂಬು ಶಕ್ತಿ ಸತೀಶ್ ಜಾರಕಿಹೊಳಿ ಅವ್ರಿಗೆ ಅಲ್ಲಿ ನಾವು ಹೇಳ ಇಪ್ಪತ್ತೆಂಟರ ಕ್ಲೇಮ್ ಅಂತ ಹೇಳಿರಲ್ಲ ಇಪ್ಪತ್ತೆಂಟಕ್ಕೆ ತಾವು ಏನು ಹೇಳ್ತಾ ಬಂದಿದ್ದೀರಿ ಇದಕ್ಕೂ ಈಗಲೂ ಅದಕ್ಕೆ ಬಂದಿದ್ದೀರಾ ಯಾಕಂದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸಿ ಎಂ ಸ್ಥಾನಕ್ಕೆ ನಾನು ಆಕಾಂಕ್ಷಿಯನ್ನು ಅನ್ನೋ ಮಾತನ್ನು ಹೇಳಿದ್ದೀರಿ ಅದು ಹೇಳಿದಿಲ್ಲ ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದೀವಿ ಅದು ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡಬೇಕು ಸಿದ್ದರಾಮಯ್ಯ ಅವರು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಎಲ್ಲರೂ ಎಲ್ಲಾನು ಇವತ್ ಕಾಕ್ತಿಯಲ್ಲಿ ನಿರ್ಣಯ ಆಗೋಲ್ಲ ಇನ್ನೂ ಮೂವತ್ತು ತಿಂಗಳಿದೆ ನಂತರ ಏನೇ ಬೆಳವಣಿಗೆ ಆಗತ್ತೆ ಪಕ್ಷ ಶಾಸಕರು ಹವಾಮಾನ ವಾತಾವರಣ ಮೇಲೆ ಎಲ್ಲ ಡಿಪೆಂಡ್ ಆಗತ್ತೆ ಚರ್ಚೆ ಆಗಿದೆ ನೋಡಿ ಅವ್ರು ಹೇಳಿದ ವೈಯಕ್ತಿಕ ಅಭಿಪ್ರಾಯ ತಿಳಿದಿನಿ ಎಲ್ಲರೂ ಹೇಳಲಿಕ್ಕೆ ಸ್ವತಃ ಇದ್ದಾರ ಅಧಿಕಾರ ಇದೆ ಹೇಳಿದ್ದಾರೆ ಅಷ್ಟೇ ಅದ್ ಮುಂದಿನ ಕಾರ್ ತೋಡೋಣ ಅಷ್ಟೇ ಇಲ್ಲ ಅದು ಯಾವ್ದು ಗೊತ್ತೇ ಇಲ್ಲ ನಮ್ಗೆ ಕಾಂಗ್ರೆಸ್ ಪಕ್ಷವನ್ನು ಕೂಡ ಮುನ್ನಡೆಸುವ ಶಕ್ತಿ ಸಿದ್ದರಾಮಯ್ಯ ಅವ್ರಿಗೆ ಅನ್ನುವಂತಿರ್ಬೋದು ನೋಡೋಣ ಕಾತ್ೋಡೋ ಸದ್ಯ ಎಲ್ಲ ಹೇಳಿ